ಚಾಮರಾಜನಗರದಲ್ಲಿ ಹುಲಿಗಳ ಉಪಟಳ ಮಿತಿ ಮೀರಿದೆ. ದೇಪಾಪುರ ಗ್ರಾಮದ ಬಳಿ ಬೋನಿಗೆ ವ್ಯಾಘ್ರ ಬಿದ್ದಿದೆ. ಹುಲಿ ಬೋನಿಗೆ ಬಿದ್ದದನ್ನ ನೋಡಿ ಅಲ್ಲಿ ಜನರು ಸೇರಿದ್ದಾರೆ. ಚಾಮರಾಜನಗರದಲ್ಲಿ ಹುಲಿಗಳ ಉಪಟಳದಿಂದಾಗಿ ಅಲ್ಲಿನ ಗ್ರಾಮಸ್ಥರು ಕೂಡ ಬೇಸತ್ತು ಹೋಗಿದ್ರು. ಹಾಗಾಗಿ ಸದ್ಯ ಈಗ ಜನರು ಅಲ್ಲಿ ಸೇರಿದ್ದಾರೆ. ಹುಲಿ ಬೋನಿಗೆ ಬಿದ್ದದನ್ನು ನೋಡೋದಕ್ಕೆ ಜನರು ಸೇರಿದ್ದಾರೆ. ಎಸ್, ನೀವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು. ಬೋನಿಗೆ ಬಿದ್ದಂತಹ ಹುಲಿ ಸದ್ಯ ಅಲ್ಲಿರುವಂತಹ ಜನರು ಈಗ ನಿಟ್ಟುಸಿರು ಬಿಟ್ಟಿದ್ದಾರೆ. ಬೋನಿನಿಂದ ಆಚೆ ಬರೋದಕ್ಕೆ ಯತ್ನಿಸ್ತಾ ಇರುವಂತಹ ಹುಲಿಯನ್ನ ಕಂಡು ಅಲ್ಲಿರುವಂತಹ ಗ್ರಾಮಸ್ಥರು ಕೂಡ ತಬ್ಬಿಬ್ಬಾಗಿದ್ದಾರೆ. ಕಳೆದ 2-3 ತಿಂಗಳಿನಿಂದ ಆಗಾಗ ಕಾಣಿಸಿಕೊಂಡು ವ್ಯಾಘ್ರ ಭಯ ಹುಟ್ಟಿಸಿತ್ತು. ಹುಲಿ ಸೆರೆಯಿಂದ ಸದ್ಯ ದೇಪಾಪುರ ಗ್ರಾಮಸ್ಥರು ನಿಟ್ಟುಸಿರು ಬಿಟ್ಟಿದ್ದಾರೆ. ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದ ಸಿಬ್ಬಂದಿಗಳು ಸ್ಥಳಕ್ಕೆ ದೌಡಾಯಿಸಿದ್ದಾರೆ.